Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವೂ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರ ಎಂಬ ಯಜ್ಞವನ್ನು ಸಮರ್ಪಿಸ್ತಾ ಇದ್ದೇನೆ. ನಿಮ್ಮ ಉಪಕಾರಗಳಿಗಾಗಿ ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ, ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದುವಂತೆ ಅವರೆಲ್ಲವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶ ಭಾಗ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಕುರಿತು ಭಿನ್ನಭೇದ. ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಕುರಿತು ಭಿನ್ನಭೇದ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ 5ನೇ ಅಧ್ಯಾಯ 17ರಿಂದ 20ರವರೆಗೆ. ಮತ್ತಾಯ 5:17ರಿಂದ 20ರವರೆಗೆ. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ವಚನವನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ತೆಗೆದುಹಾಕುವುದಕ್ಕೆ ನಾನು ಬಂದಿಲ್ಲ, ನೆರವೇರಿಸುವುದಕ್ಕೆ ನಾನು ಬಂದಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಯೇಸು ಸ್ವಾಮಿ ಮತ್ತಾಯನ ಮೂಲಕ ನಮಗೆ ತಿಳಿಯಪಡಿಸಿದ್ದಾರೆ. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ತೆಗೆದುಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ ಎಂಬುದಾಗಿ. ಆವಾಗ ಇಲ್ಲಿ ಮೋಶೆ ಧರ್ಮಶಾಸ್ತ್ರವು ಯಾವುದು, ಇದು ಎಲ್ಲಿಗೆ ಸೇರಿದೆ? ಮೋಶೆ ಧರ್ಮಶಾಸ್ತ್ರ ಎಂಬುದು ಹಳೆ ಒಡಂಬಡಿಕೆ, ಆದಿಕಾಂಡದಿಂದ ಧರ್ಮೋಪದೇಶ ಕಾಂಡದವರೆಗೆ 5 ಪುಸ್ತಕಗಳು ಮೋಶೆ ಧರ್ಮಶಾಸ್ತ್ರವಾಗಿದೆ. ಇದು ಹಳೆ ಒಡಂಬಡಿಕೆಯಲ್ಲಿ ಇರುವಂಥದ್ದು, ಎಲ್ಲರಿಗೂ ಗೊತ್ತಿದ್ದ ಹಾಗೆ. ಪ್ರವಾದಿಗಳ ಪ್ರವಚನವನ್ನಾಗಲಿ, ಪ್ರವಾದಿಗಳ ಪ್ರವಚನ ಅಂದರೆ ಯಾವುದಂದರೆ, ಈಗ ಉದಾಹರಣೆಗೆ ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲ, ಹೋಶೇಯ, ಅನೇಕ ಪ್ರವಾದಿಗಳಂತ ನಾವು ಇವತ್ತು ಸತ್ಯವೇದದಲ್ಲಿ ಕಾಣ್ತಾ ಇದ್ದೇವೆ. ಅವುಗಳ ಮೋಶೆ ಧರ್ಮಶಾಸ್ತ್ರದಲ್ಲಿ ಅಂದರೆ ಆದಿಕಾಂಡದಿಂದ ಧರ್ಮೋಪದೇಶಕಾಂಡದವರೆಗೆ ಬರೆದಿರುವಂಥ ಮಾತುಗಳು, ಈ ಪ್ರವಾದಿಗಳ ಮುಖಾಂತರ ಹೇಳಿದಂಥ ಮಾತುಗಳನ್ನು ನಾನು ತೆಗೆದುಹಾಕುವುದಕ್ಕೆ ಬಂದೆನೆಂದು ನೆನೆಸಬೇಡಿರಿ. ಇದು ಎಲ್ಲಿ? ಹೊಸ ಒಡಂಬಡಿಕೆಯಲ್ಲಿ ಮತ್ತಾಯನ ಮುಖಾಂತರ ಯೇಸು ಸ್ವಾಮಿ ಹೇಳಿದ ಮಾತು.
ಆದರೆ ಅನೇಕರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಜನಗಳನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ಅದು ಹಳೆ ಒಡಂಬಡಿಕೆ, ಅದು ನಮಗೆ ಹೊಸ ಒಡಂಬಡಿಕೆ ಇಲ್ಲ, ಅದು ನಮಗೆ ಸಂಬಂಧ ಇಲ್ಲ. ಯೇಸು ಸ್ವಾಮಿ ಬಂದ ಮೇಲೆ ಹಳೆ ಒಡಂಬಡಿಕೆಯನ್ನು ತೆಗೆದುಹಾಕಿದ್ದಾರೆ. ಅದು ಮುದಿಯಾದದ್ದು, ಸಜೀವ ಇಲ್ಲದದ್ದು, ಅದು ಸತ್ತು ಹೋಗಿದ್ದು ಅಂತ ಇವತ್ತು ಅನೇಕರು, ಬಹಳ ಸೇವಕರುಗಳು, ದೊಡ್ಡ ದೊಡ್ಡ ಸೇವಕರುಗಳು ಕೂಡ ಜನರನ್ನು ವಂಚಿಸುವವರಾಗಿದ್ದಾರೆ. ಹಾಗಾದರೆ ಹಳೆ ಒಡಂಬಡಿಕೆಯಲ್ಲಿ ಯೇಸು ಯೆಹೋವ ಬೇರೆಯಾ ಅಥವಾ ಯೇಸು ಸ್ವಾಮಿ ಬೇರೆಯಾ? ಇದು ಒಂದು ವಿಷಯಗಳಲ್ಲಿ ಬರ್ತವೆ. ಇಲ್ಲಿ ಸ್ಪಷ್ಟವಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ, ಮೋಶೆ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ವಚನಗಳನ್ನಾಗಲಿ ನಾನು ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ ಎಂಬುದಾಗಿ. ಯಾಕೆ ಆಗ ಈ ಮಾತು? ಹಳೆ ಒಡಂಬಡಿಕೆಯಲ್ಲಿ ಯೆಹೂದ್ಯರಿಗೆ ವಾಣಿಯ ಮೂಲಕ ದೇವರು ತಿಳಿಸುತ್ತಾ ಬಂದರು. ಅವರು ಅದರ ಮೇಲೆ ನಂಬಿಕೆ ಇಡಲಿಲ್ಲ, ಸರಿಯಾಗಿ ಗ್ರಹಿಸಿಕೊಳ್ಳಲಿಲ್ಲ. ಆಮೇಲೆ ಆದಾಮನ ಕಾಲದಿಂದ ಮಾಡಿದಂಥ ಪಾಪಗಳ ಪರಿಹಾರಕ್ಕಾಗಿ ಪರಿಶುದ್ಧ ರಕ್ತವಿಲ್ಲದೆ ಪಾಪ ಪರಿಹಾರ ಇಲ್ಲ ಎಂಬುದಾಗಿ ಅರಿತುಕೊಂಡು ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ಹಳೆ ಒಡಂಬಡಿಕೆಯಲ್ಲಿ ಬರೆದಿದ್ದನ್ನು ಹೊಸ ಒಡಂಬಡಿಕೆಯಲ್ಲಿ ನಡೆದು ನೆರವೇರಿಸಿ ತೋರಿಸಿಕೊಟ್ಟರು. ನೀವು ಈ ರೀತಿ ನಡ್ಕೊಳ್ಳಿ ಎಂಬುದಾಗಿ. ಆಮೇಲೆ ಪಾಪ ಪರಿಹಾರಕ್ಕಾಗಿ ಅನೇಕ ಪ್ರಾಣಿಗಳ ಯಜ್ಞವನ್ನು ಅರ್ಪಿಸಿದರೂ ಕೂಡ ಪಾಪ ಪರಿಹಾರ ಎಲ್ಲ ವರ್ಷ ವರ್ಷ ಪ್ರಾಣಿಗಳ ಪ್ರಾಣ ಹೋಗುವುದೇ ಆಗಿತ್ತು. ಇದಕ್ಕೆ ಆಗಿ ಪರಿಶುದ್ಧ ರಕ್ತ ಸುರಿಯುವುದಕ್ಕಾಗಿ ಅವರು ಪರಲೋಕವನ್ನು ಬಿಟ್ಟು ಮನುಷ್ಯನ ಅವತಾರವೆತ್ತಿ ಇವರು ಬಂದರು. ಇದಾಗಿದೆ ಹಳೆಯ ಒಡಂಬಡಿಕೆಯಲ್ಲಿ ವಾಣಿಗಳ ಮುಖಾಂತರ, ಹೊಸ ಒಡಂಬಡಿಕೆಯಲ್ಲಿ ನಡೆದು ತೋರಿಸಿದರು. ಪಾಪ ಪರಿಹಾರಕ್ಕಾಗಿ ಇದನ್ನು ಅವರು ಬಂದರು. ಅದಕ್ಕೆ ಹೇಳಿದರು, ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದಿಲ್ಲ. ಆಗ ಇಲ್ಲಿ ಹಳೆ ಒಡಂಬಡಿಕೆ ಬೇಕಾ ಬೇಡವಾ ಎಂಬುದಾಗಿ ಒಂದು ಉದಾಹರಣೆಯನ್ನು ನೋಡಿಕೊಳ್ಳೋಣ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಯ ಶಿಲುಬೆಯ ಮರಣವನ್ನು ಕುರಿತು ಯೆಶಾಯ 53ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಮೊದಲೇ ಯೆಶಾಯನ ಮುಖಾಂತರ ದೇವರು ಬರೆಸಿದ್ದಾರೆ. ಆಗ ಹಳೆ ಒಡಂಬಡಿಕೆ ಬೇಕಾ ಬೇಡವಾ? ಯೇಸು ಸ್ವಾಮಿಯ ಸರ್ವ ಸೃಷ್ಟಿ ಮಾಡಿದಂಥ ವಾಣಿಯಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದಿದ್ದನ್ನು ಯೆಶಾಯ 7:14, 9:6 ನಾವು ಸ್ಪಷ್ಟವಾಗಿ ಓದುತ್ತೇವೆ. ಇನ್ನು ಅನೇಕ ಕಡೆಗೆ ಇದೆ. ಅದು ಮತ್ತಾಯ, ಮಾರ್ಕ, ಲೂಕದಲ್ಲಿ ಎಲ್ಲದರಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ಆಗ ಹಳೆ ಒಡಂಬಡಿಕೆಯಲ್ಲಿ ಇದ್ದುದಲ್ಲಿ ಬರೆಯಲ್ಪಟ್ಟಿದೆ ಇಲ್ವೋ? ಹೊಸ ಒಡಂಬಡಿಕೆಯಲ್ಲಿ ನೆರವೇರಿತಾ ಇಲ್ವೋ? ನೆರವೇರಿದೆ. ಯೇಸುಸ್ವಾಮಿ ಕೂಡ ಪಸ್ಕ ಹಬ್ಬ ಸಮಯದಲ್ಲಿ ಜೆರುಸಲೇಮಿಗೆ ಹೋದಾಗ ಯೆಶಾಯನ ಗ್ರಂಥದ ಸುರುಳಿಯನ್ನು ಕುರಿತೇ ಅಲ್ಲಿ ಬೋಧನೆ ಮಾಡಿದರು. ಹಾಗೆ ಇವತ್ತು ಪೌಲ, ಯಾಕೋಬ, ಯೋವಾನ, ಪೇತ್ರ ಅನೇಕರು ಇವತ್ತು ಹಳೆ ಒಡಂಬಡಿಕೆ ವಾಕ್ಯವನ್ನೇ ಉದಾಹರಣೆಯಾಗಿ ತಗೊಂಡು ಮಾತಾಡಿದ್ದಾರೆ ಹೊಸ ಒಡಂಬಡಿಕೆಯಲ್ಲಿ. ಇದನ್ನೆಲ್ಲ ನಾವು ಓದುತ್ತೇವೆ, ಎಲ್ಲರಿಗೂ ಸಾಧಾರಣ ಗೊತ್ತಿದೆ. ಹಾಗಿರುವಾಗ ಇವತ್ತೇನಾಗ್ತದೆ, ಇಲ್ಲಿ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎರಡೂ ಮುಖ್ಯ.
ಎರಡೂ ಬೇಕು. ಆದರೆ ಕೆಲವೊಂದು ವಿಷಯಗಳನ್ನು ರದ್ದು ಮಾಡಿದ್ದಾರೆ. ಹಳೆ ಒಡಂಬಡಿಕೆಯಲ್ಲಿ ಪ್ರಾಣಿ ಬಲಿ ಇತ್ತು, ಪೂಜೆ ಪುರಸ್ಕಾರ ಇತ್ತು. ಅದನ್ನು ಹೊಸ ಒಡಂಬಡಿಕೆಯಲ್ಲಿ ಏನು ಮಾಡಿದ್ದಾರೆ? ದೇವರು ಶಿಲುಬೆಯ ಮೇಲೆ ರಕ್ತ ಸುರಿಸುವುದರ ಮೂಲಕ ಸಂಪೂರ್ಣ ಯಜ್ಞಗಳನ್ನು, ಪೂಜೆ ಪುರಸ್ಕಾರಗಳನ್ನು ತೆಗೆದುಹಾಕಿದರು. ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ನೀವು ಜೀವಿಸಿದರೆ ನಿಮಗೆ ಆಶೀರ್ವಾದ. ಯಜ್ಞಗಳು, ಪೂಜೆ ಪುರಸ್ಕಾರಗಳು ಅವಶ್ಯವಿಲ್ಲ ಎಂಬುದನ್ನು ದೇವರು ಅಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಒಂದು. ಎರಡನೇದಾಗಿ, ಹಳೆ ಒಡಂಬಡಿಕೆಯಲ್ಲಿ ಸಬ್ಬತ್ತು ದಿವಸದ್ದು ಬಹಳ ಬಹಳ ಕಠಿಣವಾಗಿತ್ತು, ಬಹಳ ಶಿಸ್ತುಬದ್ಧವಾಗಿತ್ತು. ಅದನ್ನು ಕೂಡ ದೇವರು ಏನು ಮಾಡಿದ್ದಾರೆ? ಅದನ್ನು ಕೂಡ ಇಲ್ಲಿ ಸರಳ ರೀತಿಗೆ ತಂದರು ಹೊಸ ಒಡಂಬಡಿಕೆಯಲ್ಲಿ. ಹೀಗೆ ಕೆಲವೊಂದು ವಿಚಾರಗಳನ್ನು ಮಾತ್ರ ತಿದ್ದುಪಡಿ ಮಾಡಿದ್ದಾರೆ. ಅದನ್ನು ನಾವು ತಿಳಿದುಕೊಂಡು ಇಡೀ ಹಳೆ ಒಡಂಬಡಿಕೆ ಸಜೀವ ಇಲ್ಲದ್ದು, ಶಕ್ತಿ ಇಲ್ಲದ್ದು, ಅದು ಸತ್ತು ಹೋದದ್ದು, ಯೇಸ್ವಾಮಿ ಬಂದ ಮೇಲೆ ಹಳೆ ಒಡಂಬಡಿಕೆ ಇಲ್ಲ ಎಂಬುದಾಗಿ ಹೇಳುವಂಥದ್ದು ಬಹಳ ಬಹಳ ದೊಡ್ಡ ತಪ್ಪು. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾವು ದೇವರ ವಾಕ್ಯದ ಮೇಲೆ, ಸಂಪೂರ್ಣ ಸತ್ಯವೇದದ ಮೇಲೆ ಭರವಸೆ ಇಡಬೇಕಾಗಿದೆ. ಯೆಹೋವ ದೇವರೇ ಸಾಧನ ಎಲ್ಲರಿಗೂ ಗೊತ್ತಿದ್ದಾಗೆ ಮನುಷ್ಯನ ಅವತಾರವೆತ್ತಿ ಬಂದು ಯೇಸು ಎಂಬ ನಾಮದಲ್ಲಿ ಬಂದರು. ಹಾಗಿರುವಾಗ ಇಲ್ಲಿ ಯೆಹೋವ ದೇವರ ಮೇಲೆ ನಾವು ಇವತ್ತು ಭಿನ್ನ ಭೇದ ಯೋಚನೆ ಮಾಡಬೇಕಾ? ಹೊಸ ಒಡಂಬಡಿಕೆ ಮೇಲೆ ಮಾತ್ರ ಬರೀ ಪ್ರೀತಿ ಇರಬೇಕಾ? ಇಲ್ಲ. ಅದಕ್ಕೆ ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ನಾನು ತೆಗೆದುಹಾಕುವುದಕ್ಕೆ ನಾನು ಬಂದೇನೆಂದು ನೆನೆಸಬೇಡಿರಿ. ತೆಗೆದುಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ. ಈಗ ಅರ್ಥ ಆಯ್ತಲ್ಲ ನಿಮಗೆ? ಆದ್ದರಿಂದ ಎರಡನ್ನು ನಂಬಬೇಕು, ಸತ್ಯವನ್ನು ಅರ್ಥಕೊಳ್ಬೇಕು. ಯಾವುದನ್ನು ತಿದ್ದುಪಡಿ ಮಾಡಿದ್ದಾರೆ ಅದನ್ನು ನಾವು ಬಿಟ್ಟು ಬಿಡಬೇಕಾಗಿದೆ. ಮುಂದೆ ಹೋಗೋಣ. 18ನೇ ವಚನ, ಮತ್ತಾಯ 5:18. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರಿದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗಡುಸಾದರೂ ಅಳಿದು ಹೋಗಲಾರದು. ನೋಡಿ, ದೇವರು ಕೂಡ ಅಲ್ಲಿ ಏನು ಹೇಳಿದ್ದಾರೆ? ಆಕಾಶ ಭೂಮಿಯು ಅಳಿದು ಹೋಗುವ ತನಕ ಈ ಧರ್ಮಶಾಸ್ತ್ರ ಅಂದರೆ ಮೋಶೆಯ ಮುಖಾಂತರ ಮತ್ತು ಪ್ರವಾದಿಗಳ ಮೂಲಕ ಹೇಳಿದಂಥ ವಿಷಯಗಳಲ್ಲಿ ಒಂದು ಸೊನ್ನೆಯಾದರೂ ಒಂದು ಗುಡುಸಾದರೂ ಕೂಡ ಅಳಿದು ಹೋಗುವುದಿಲ್ಲ, ನೆರವೇರುತ್ತದೆ. ಹಳೆ ಒಡಂಬಡಿಕೆಯಲ್ಲಿ ಕೂಡ ಹೇಳಿದ್ದು. ಆಗ ಹಳೆ ಒಡಂಬಡಿಕೆ ಬೇಕಾ ಬೇಡವಾ? ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ನನ್ನ ಸಹೋದರ ಸಹೋದರಿಯರೇ. ಕಾರಣ ಇನ್ನೊಂದೇನಪ್ಪ ಅಂದರೆ, ಹಳೆ ಒಡಂಬಡಿಕೆಯಲ್ಲಿ ಉದಾಹರಣೆಗೆ ಯೆಶಾಯ, ಯೆರೆಮೀಯ, ಎಜೆಕಿಯೇಲನ ಅನೇಕ ಪ್ರವಾದಿಗಳ ಮಾತು, ಮೋಶೆ ಮುಖಾಂತರ ತಿಳಿಸಿದಂಥ ಮಾತುಗಳು ಬಹಳ ಶಿಸ್ತುಬದ್ಧವಾಗಿವೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನಮ್ಮ ತಪ್ಪುಗಳೇ ನಮಗೆ ಅರಿವಾಗುತ್ತದೆ. ಅಥವಾ ನಾವು ಅರ್ಥ ಮಾಡಿಕೊಂಡು ಇನ್ನೊಬ್ಬರಿಗೆ ಬೋಧನೆ ಮಾಡೋಕ್ಕೆ ಹೋದರೆ ನಮ್ಮ ತಪ್ಪುಗಳು ಅವರಿಗೆ ಗೊತ್ತಾಗ್ತದೆ. ಅದರ ಅಲ್ಲಿ ಕೂತ್ಕೊಂಡು ಕೇಳೋರಿಗೆ ಸರಿಯಾದ ಜ್ಞಾನ ಇದ್ದರೆ ಅದಕ್ಕೋಸ್ಕರ ಇವತ್ತು ಅನೇಕ ಬೋಧಕರು ಏನು ಮಾಡ್ತಾ ಇದ್ದಾರೆ, ನಮಗೆ ಹಳೆ ಒಡಂಬಡಿಕೆ ಬೇಡವೇ ಬೇಡ, ಹೊಸ ಒಡಂಬಡಿಕೆ ನಾಕು ಸಾಕು, ಹಳೆ ಒಡಂಬಡಿಕೆ ಯಹೂದ್ಯರಲ್ಲ, ನಾವು ಹೊಸ ಒಡಂಬಡಿಕೆ ಕ್ರೈಸ್ತರು ಎಂಬುದಾಗಿ. ಹೌದು, ಯಹೂದ್ಯರು ಕೂಡ ತಪ್ಪು ಮಾಡಿದಾಗ ಅವರಿಗೆ ಶಿಕ್ಷೆ ಬಂತ ಇಲ್ವಾ? ಕ್ರೈಸ್ತರಿಗೂ ತಪ್ಪು ಮಾಡಿದಾಗ ಹೊಸ ಒಡಂಬಡಿಕೆಯಲ್ಲಿ ಶಿಕ್ಷೆ ಇಲ್ವಾ? ಇದ್ದೇ ಇದೆ. ಹಳೆ ಒಡಂಬಡಿಕೆಯಲ್ಲೂ ಇದೆ, ಹೊಸ ಒಡಂಬಡಿಕೆಯಲ್ಲೂ ಅದೇ ಶಿಕ್ಷೆ ಇದೆ. ಆದುದರಿಂದ ಇವತ್ತು ಅವರವರ ತಪ್ಪುಗಳು ಗೊತ್ತಾಗ್ತದೆ ಅಂತೇಳಿ ಭಿನ್ನ ಭೇದ ತಂದು ಜನಗಳನ್ನು ವಂಚನೆ ಮಾಡ್ತಾ ಇದ್ದಾರೆ. ಈ 18ನೇ ವಚನ ಕೂಡ ನೋಡುವಾಗ ಹಳೆ ಒಡಂಬಡಿಕೆಯು ಹೊಸ ಒಡಂಬಡಿಕೆಯು ಎರಡು ಒಂದೇ, ಬಹಳ ಮುಖ್ಯ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. 19ನೇ ವಚನ, ಅದರಿಂದ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿ ಆದರೂ ಒಂದನ್ನು ಮೀರಿ ಜನರಿಗೆ ಹಾಗೆ ಮೀರುವುದಕ್ಕೆ ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆಂದು ನೆನೆಸಿಕೊಳ್ಳುವನು. ಇದನ್ನು ಈ ವಿಷಯಗಳಲ್ಲಿ, ದೇವರ ವಿಷಯಗಳಲ್ಲಿ, ಸಣ್ಣ ವಿಷಯಗಳಲ್ಲಿ, ದೊಡ್ಡ ವಿಷಯಗಳಲ್ಲಿ, ಯಾವುದೇ ಆಗಲಿ, ಇದನ್ನು ತಪ್ಪು ತಪ್ಪಾಗಿ ಇವತ್ತು ಜನಗಳಿಗೆ ಬೋಧಿಸುವವನು ಮತ್ತು ಅದರಂತೆ ಈ ಬೋಧಕನು ನಡೆಯುವುದಾದರೆ ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನು, ಪರಲೋಕ ರಾಜ್ಯಕ್ಕೆ ಸೇರುವುದೇ ಇಲ್ಲ, ನರಕ ನೇರ ಗತಿ. ಸುಳ್ಳು ಸಾಕ್ಷಿ ಹೇಳಬೇಡ ಎಂಬುದಾಗಿ ದೇವರ ವಾಕ್ಯ ನಮಗೆ ಬಹಳ ಕಡೆ ತಿಳಿಸಲ್ಪಡುತ್ತದೆ. ಜ್ಞಾನೋಕ್ತಿಗಳಲ್ಲಿ ಬಹಳ ಕಡೆ ನಾವು ಈ ವಾಕ್ಯವನ್ನು ಓದುತ್ತೇವೆ, ಸುಳ್ಳು ಸಾಕ್ಷಿ ಹೇಳಬೇಡ. ಆದ್ದರಿಂದ ದೇವರ ವಿಷಯದಲ್ಲಿ ಸುಳ್ಳು ಸುಳ್ಳು ಹೇಳುವವರು ದೇವರ ಮೇಲೆ ಸುಳ್ಳು ಹೇಳಿದಾಗ ಆಗ್ತದೆ, ದೇವರನ್ನು ಅವಮಾನಗೊಳಿಸಿದವರಾಗಿ ಆಗ್ತದೆ. ಹಾಗೆ ಜನಗಳನ್ನು ಹಾದಿ ತಪ್ಪಿಸಿದವರು ಕೂಡ ಬಹಳ ಒಂದು ದೊಡ್ಡ ತಪ್ಪುಗಾರರು ಎಂಬುದಾಗಿ ವಚನದ ಅರ್ಥದ ಮೂಲಕ ನಮಗೆ ಗೊತ್ತಾಗ್ತದೆ. ಆದ್ದರಿಂದ ಸುಳ್ಳು ಸುಳ್ಳು ಹೇಳಿದರು ಪರಲೋಕ ರಾಜ್ಯ ಸೇರುವುದೇ ಇಲ್ಲ. ಆದರೆ ತಾನೇ ಆ ಆಜ್ಞೆಗಳಂತೆ ನಡೆದುಕೊಂಡು ಜನರಿಗೂ ಹಾಗೆ ನಡೆಯಬೇಕೆಂದು ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಅದನ್ನು ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೆ ಅದರಂತೆ ಈ ಬೋಧನೆ ಮಾಡುವವರು ನಡೆದುಕೊಂಡು ಅಥವಾ ಇತರರಿಗೂ ಕೂಡ ಖಡಾಖಂಡಿತವಾಗಿ ದೇವರ ಶಾಪ ಮತ್ತು ಆಶೀರ್ವಾದ ಎರಡನ್ನ ಒಟ್ಟಿಗೆ ತಿಳಿಸುತ್ತಾ ಹೋಗುವವನು ಪರಲೋಕ ರಾಜ್ಯದಲ್ಲಿ ಬಹಳ ದೊಡ್ಡವನು. ಅಂದರೆ ದೇವರ ದೃಷ್ಟಿಯಲ್ಲಿ ಅವನೇ ದೇವರಿಗೆ ಬಹಳ ಪ್ರೀತಿಯುಳ್ಳವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಈಗ ಯೆಹೋಶುವನ ಗ್ರಂಥದಲ್ಲಿ ನಾವು ಓದುತ್ತೇವೆ, ಶಾಪ ಮತ್ತು ಆಶೀರ್ವಾದ ಎರಡನ್ನ ಒಟ್ಟಿಗೆ ಬೋಧಿಸಿದರು. ಮೋಶಖಂಡ 30ನೇ ಅಧ್ಯಾಯದಲ್ಲಿ ಕೂಡ ಎರಡನ್ನು ಒಟ್ಟಿಗೆ ಬೋಧಿಸಿದರು. ಹಾಗೆ ಇವತ್ತು ಸತ್ಯವನ್ನು ಯಾರು ತಿಳಿಸುತ್ತಾ ಹೋಗುತ್ತಾರೋ ಶಾಪ ಆಶೀರ್ವಾದ ಎರಡನ್ನು ಒಟ್ಟಿಗೆ, ಒಂದನ್ನು ಮರೆ ಮಾಚದೆ, ಒಂದು ಸಣ್ಣ ಗುಡಿಸನ್ನು ತಪ್ಪಿ ಹೋಗದೆ ಸತ್ಯ ಸತ್ಯವಾಗಿ ಯಾರು ಬೋಧನೆ ಮಾಡುತ್ತಾರೋ ಅವರು ಮಾತ್ರ ದೇವರಿಗೆ ಬಹಳ ಪ್ರೀತಿಯಾಗಿರುವರು ಎಂಬುದಾಗಿ. 20ನೇ ವಚನಕ್ಕೆ ಹೋಗೋಣ.
ನಿಮ್ಮ ಪ್ರೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ ಎಂಬುದಾಗಿ. ಯಾರು ಇದು? ಇವತ್ತು ಅನೇಕ ಪಾಸ್ಟರ್ಗಳು ಸಭೆಗಳಲ್ಲಿ ಇವರು ನಾವು ಮಾತ್ರ ಪರಿಶುದ್ಧರು, ನಾವು ಮಾತ್ರ ಧರ್ಮಶಾಸ್ತ್ರಿಗಳು, ನೀವಲ್ಲಿ ಕೆಳಗೆ ಕೂತ್ಕೊಳ್ಬೇಕು ಎಂಬುದಾಗಿ ನಿಮಗಿಂತ ದೊಡ್ಡವರು ನಾವು ಅಂತ ಹೇಳಿಕೊಂಡು ನಾನಾ ಥರದ ಅಲಂಕಾರಗಳನ್ನ ಮಾಡಿಕೊಂಡು ಅವರನ್ನೇ ಅವರು ಏರಿಸಿಕೊಂಡು ಇರುತ್ತಾರೆ. ಇತ್ತು ಕೆಲವರನ್ನು ಸಣ್ಣ ರೀತಿಯಲ್ಲಿ ಅವರನ್ನು ಭಿನ್ನ ಭೇದ ತಂದು ಕೆಲವರನ್ನು ಬಹಳ ಕೀಳಾಗಿ ಕಾಣ್ತಾ ಇದ್ದಾರೆ. ಇಂಥವರಿಗೆ ದೇವರ ವಾಕ್ಯ ತಿಳಿಸಲ್ಪಡ್ತದೆ, ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ. ಆದರೆ ಇಂಥವರ ಮಾತನ್ನು ಕೇಳುವುದು ಬಹಳ ಎಚ್ಚರ. ಮತ್ತಾಯನ ಸುವಾರ್ತೆಯಲ್ಲಿ ಬರೆಯಲ್ಪಟ್ಟ ಮಾತುಗಳನ್ನು ಕೇಳಿ ಅದರಂತೆ ನೀವು ನಡಿಬೇಡಿ. ಅವರು ಬೋಧಿಸ್ತಾರೆ ಮಾತ್ರ ಹೊರತು ಅವರು ನಡೆಯೋದಿಲ್ಲ, ಒಂದು ಕಿರು ಬೆರಳಿನಿಂದಲೂ ಕೂಡ ಮುಟ್ಟಿ ನೋಡುವುದಿಲ್ಲ ಎಂಬುದಾಗಿ ಮತ್ತಾಯ 23ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ನಾವು ಇದನ್ನು ಓದಬಹುದು. ನನ್ನ ಸಹೋದರ ಸಹೋದರಿಯರೇ, ಆಗಿರುವಾಗ ನಾವು ಸಭೆಗೆ ಹೋದಾಗ ಕೇಳಿ, ಆಮೇಲೆ ವಾಕ್ಯಗಳನ್ನು ನಾವೇ ಮನೆಗೆ ಬಂದ ಮೇಲೆ ತೆಗೆದು ಓದಿ ಅರ್ಥ ಮಾಡಿಕೊಂಡು ಇವರನ್ನು ಕಂಡುಹಿಡಿಯಬೇಕಾಗಿದೆ. ಒಂದು ವೇಳೆ ಇವರು ಸುಳ್ಳು ಸುಳ್ಳು ಹೇಳಿ ಜನಗಳನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ಮತ್ತಾಯ 23ನೇ ಅಧ್ಯಾಯದಲ್ಲಿ ಇನ್ನೊಂದು ವಾಕ್ಯ ಬರೆಯಲ್ಪಟ್ಟಿರ್ತದೆ, ನೀವಂತೂ ಪರಲೋಕ ಹೋಗುವುದಿಲ್ಲ, ಹೋಗೋರಿಗೂ ದಾರಿಯನ್ನು ಮುಚ್ಚಿಬಿಡುತ್ತೇನೆ. ಸುಳ್ಳು ಸುಳ್ಳು ಹೇಳಿ ಜನಗಳನ್ನು ಇವತ್ತು ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಪ್ರೀತಿ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ಅವರಿಗಿಂತಲೂ ಕುಳಿತುಕೊಂಡು ಕೇಳೋರು ಬಹಳ ಎಚ್ಚರವಾಗಿರಬೇಕು. ಅಪೊಸ್ತಲರ ಕೃತ್ಯ 17ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಕೊರಿಂಥ ಸಭೆಗೆ ಪೌಲನು ಎಚ್ಚರಿಸ್ತಾ ಇದ್ದಾನೆ, ನೀವು ಕೇಳುವುದು ಮಾತ್ರವಲ್ಲ, ವಾಕ್ಯಗಳನ್ನು ನೀವು ಕೂಡ ಓದಿ ಅರ್ಥ ಮಾಡಿಕೊಳ್ಳಬೇಕು. ಅವರು ಅದೇ ರೀತಿ ಮಾಡ್ತಾ ಇದ್ರು ಯಾರು? ಕೊರಿಂಥ ಸಭೆಯವರು. ಆ ಒಂದು ವಿಚಾರ ಇವತ್ತು ನಿಮ್ಮಲ್ಲಿಯೂ ಬರಬೇಕು. ಉದಾಹರಣೆಗೆ ನಾನು ಇವತ್ತು ದೇವರ ವಾಕ್ಯವನ್ನು ನಿಮಗೆ ತಿಳಿಸಬಹುದು. ದೇವರು ನಿಮಗೆ ತಿಳಿಸಲು ನನ್ನನ್ನು ಕೂಡ ಆಶೀರ್ವಾದ ಮಾಡಿದ್ದಾರೆ. ಹಾಗೆಂದ ಮಾತ್ರಕ್ಕೆ ಇದನ್ನು ಬಹಳ ಸಲ ಹಿಂದೆ ಹೇಳಿದ್ದೇನೆ. ಒಂದು ನೋಟ್ ಬುಕ್ಕು ಪೆನ್ ಇಟ್ಟುಕೊಳ್ಳಿ, ವಾಕ್ಯವನ್ನು ಬರೆದುಕೊಂಡು ನೀವು ಕೂಡ ಓದಿ ಅದನ್ನು ಸಂಪೂರ್ಣವಾಗಿ ಏನು ಮಾಡಬೇಕು, ಅಭ್ಯಾಸ ಮಾಡಬೇಕು. ಇದು ಸತ್ಯವ ಸುಳ್ಳ ಎಂಬುದನ್ನು ನೀವು ಕೂಡ ಏನು ಮಾಡಬೇಕು, ಕಂಡುಹಿಡಿಯಬೇಕು ಎಂಬುದಾಗಿ. ದೇವರು ನಮಗೆ ಸ್ತೋತ್ರವಾಗಲಿ. ಹಾಗೆ ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಪರಿಸಾರ ನೀತಿಗಳು ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ. ಇವರು ಹೇಳಿದೇ ಸತ್ಯ, ಮಾಡಿದೇ ಸತ್ಯ. ಎಂತೆಂಥ ಬಟ್ಟೆ ಹಾಕ್ಬೋದು, ಇಂಗ್ಲೀಷ್ ಮಾತಾಡ್ಬೋದು, ಹಿಂದಿ ಮಾತಾಡ್ಬೋದು, ಕನ್ನಡ ಮಾತಾಡ್ಬೋದು, ಮರಾಠಿ ಮಾತಾಡ್ಬೋದು, ತೆಲುಗು ಮಾತನಾಡ್ಬೋದು, ತಮಿಳು ಮಾತನಾಡ್ಬೋದು, ಇನ್ಯಾವುದೋ ಭಾಷೆಗಳಲ್ಲಿ ಮಾತಾಡ್ಬೋದು, ಬಹಳ ಅಲಂಕಾರವಾಗಿ ಕಾಣ್ಬೋದು. ಆದರೆ ನನ್ನ ಸಹೋದರ ಸಹೋದರಿಯರ, ವಾಕ್ಯವನ್ನು ಪರಿಶೋಧಿಸಿ ಸತ್ಯವೋ ಸುಳ್ಳ ಎಂಬುದಾಗಿ. ಒಂದು ವೇಳೆ ಸುಳ್ಳೆಂಬುದಾದರೆ ಆ ಮಾತನ್ನು ಅಲ್ಲಿಗೆ ಬಿಡಿ, ಸತ್ಯವಾದವನ್ನು ಕೈಗೊಂಡು ನಿಮ್ಮ ನಡತೆಯನ್ನು ನೀವು ಸರಿಪಡಿಸಿಕೊಳ್ಳಬೇಕೆಂದು ದೇವರ ನಾಮದಲ್ಲಿ ನಿಮ್ಮನ್ನು ನಾನು ಹೆಚ್ಚಿಸುವನಾಗಿದ್ದೇನೆ. ಇವತ್ತು ಸೈತಾನನು ಸುಳ್ಳು ಬೋಧಕರ ಮುಖಾಂತರ ಬಹಳ ಜನಗಳನ್ನು ಇವತ್ತು ನರಕಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ, ಅದು ಬೋಧಕರ ಮುಖಾಂತರವೇ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಅದಕ್ಕೆ ನೋಡಿ, 18ನೇ ಅಧ್ಯಾಯವನ್ನು ಮತ್ತೊಮ್ಮೆ ಓದಿಕೊಳ್ಳೋಣ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರಿದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗುಡುಸಾದರೂ ಅಳಿದು ಹೋಗದು. ಅಂತ ಒಂದು ಕೂಡ ತಪ್ಪುವುದಿಲ್ಲ. ತಪ್ಪು ತಪ್ಪಾಗಿ ಬೋಧನೆ ಮಾಡೋನು ಪರಲೋಕ ರಾಜ್ಯ ಸೇರುವುದೆಲ್ಲ ಸಣ್ಣವನು. ಇದ್ದಿದ್ದ ಹಾಗೆ ಬೋಧನೆ ಮಾಡಿ ಅದರಂತೆ ನಡೆದುಕೊಳ್ಳುವನು ಪರಲೋಕ ರಾಜ್ಯದಲ್ಲಿ ಬಹಳ ದೊಡ್ಡವನು. ಅದಕ್ಕೆ 17ನೇ ವಚನ, ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನು ತೆಗೆದುಹಾಕುವುದಕ್ಕೆ ನಾನು ಬಂದೇನೆಂದು ನೆನೆಸಬೇಡಿರಿ. ತೆಗೆದುಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ. ಅನೇಕರು ಇವತ್ತು ಭಿನ್ನ ಭೇದ ಕಾರಣ ಯಾಕೆಂದರೆ ಇವರ ಗುಟ್ಟುಗಳು ಅಲ್ಲಿ ರಟ್ಟಾಗ್ತವೆ, ಸಹಿಸಿಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅನೇಕರು ಹೇಳ್ತಾರೆ, ನಾನು ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲನ ಪುಸ್ತಕ ನಾನು ಓದೋದೇ ಇಲ್ಲಪ್ಪ. ಇದು ಅನೇಕ ಬೋಧಕರ ಬಾಯಲ್ಲಿ ಬರುವುದನ್ನು ನನ್ನ ಹತ್ರನೇ ಹೇಳಿದ್ದಾರೆ. ಕಾರಣ ಅವರ ತಪ್ಪುಗಳಲ್ಲಿ ಅರ್ಥ ಆಗ್ತದೆ, ಅವರಿಗೆ ಬಹಳ ಹೆದರಿಕೆ ಆಗ್ತದೆ. ಆದ್ದರಿಂದ ಈ ಮೂರು ಪುಸ್ತಕಗಳನ್ನು ಇವತ್ತು ಓದೋರು ಬಹಳ ಕಡಿಮೆ. ಅದರಲ್ಲಿ ವಿಶೇಷವಾಗಿ ಯೆರೆಮೀಯ ಮತ್ತು ಯೆಹೆಜ್ಕೇಲನ ಪುಸ್ತಕವನ್ನು ಓದೋರು ಬಹಳ ಕಡಿಮೆ ಅಂದರೆ ಬಹಳ ಕಡಿಮೆ. ಅಲ್ಲಿ ಸರಿಯಾದ ತಪ್ಪುಗಳು ಅಲ್ಲಿ ಕಾಣ್ತವೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎರಡು ಮುಖ್ಯ, ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಹೀಗೆ ಧರ್ಮೋಪದೇಶಕಾಂಡ 4ನೇ ಅಧ್ಯಾಯ 2ನೇ ವಚನ ಮತ್ತು 12ನೇ ಅಧ್ಯಾಯ 32ನೇ ವಚನವನ್ನು ಓದುವಾಗ, ಧರ್ಮೋಪದೇಶಕಾಂಡ 4:2, 12, 32 ಓದುವಾಗ, ಇದ್ದಿದ್ದನ ಒಂದು ತೆಗಿಬೇಡಿ, ಇಲ್ಲದನ ಒಂದು ಸೇರಿಸಬೇಡಿ. ಅಂದರೆ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ, ಅಂದರೆ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಈ ರೀತಿ ಒಂದನ್ನು ಸೇರಿಸಬೇಡಿ, ಒಂದನ್ನು ಕೂಡ ತೆಗೆಯಬೇಡಿ. ಇದ್ದಿದ್ದನ್ನ ಇದ್ದಾಗಿ ಹೇಳಬೇಕು, ಬೋಧನೆ ಮಾಡಬೇಕು, ಸುಳ್ಳು ಸುಳ್ಳಾಗಿ ಬೋಧನೆ ಮಾಡಬೇಡಿ ಎಂಬುದಾಗಿ ಅರ್ಥವು ನಮಗೆ ಅಲ್ಲಿ ಸೂಚಿಸಲ್ಪಡುತ್ತದೆ. ಹಾಗೆ ಪ್ರಕಟಣೆ 22ನೇ ಅಧ್ಯಾಯ 18, 19ನೇ ವಾಕ್ಯ ನೋಡುವಾಗ, ಈ ಪುಸ್ತಕಗಳಲ್ಲಿ ಅಂದರೆ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥಗಳಿಗೆ ಬರೆದಿರುವುದನ್ನು ಸುಳ್ಳು ಸುಳ್ಳು ಬೋಧನೆ ಮಾಡಿದವರು ಅವರು ಪರಲೋಕ ರಾಜ್ಯ ಸೇರುವುದೇ ಇಲ್ಲ ಎಂಬುದಾಗಿ, ಅಂಥವರಿಗೆ ಈ ಪುಸ್ತಕದಲ್ಲಿ ಸುಳ್ಳು ಸುಳ್ಳು ಬೋಧನೆ ಮಾಡಿದವರಿಗೆ ಸುಳ್ಳು ಈ ಸತ್ಯವೇದದಲ್ಲಿ ಬರೆದಿರುವ ಎಲ್ಲ ಶಾಪವು ಅವರ ಮೇಲೆ ಬರುತ್ತದೆ ಎಂಬುದಾಗಿ ಯೇಸು ಸ್ವಾಮಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪ್ರಕಟಣೆ 22ನೇ ಅಧ್ಯಾಯ 18 ಮತ್ತು 19ನೇ ವಾಕ್ಯ. ಈ ಪುಸ್ತಕದಲ್ಲಿ ಬರೆದಿರುವ ಪ್ರವಾದನ ವಾಕ್ಯವನ್ನು ಸುಳ್ಳು ಸುಳ್ಳು ಬೋಧನೆ ಮಾಡಿದವರು ಅವರಿಗೆ ಪುಸ್ತಕದಲ್ಲಿ ಬರೆದಿರುವ ಶಾಪಗಳು ಅವರ ಮೇಲೆ ಬರ್ತವೆ ಎಂಬುದಾಗಿ. ಆದ್ದರಿಂದ ಬಹಳ ಎಚ್ಚರ. ಅದು ನನ್ನ ಸಹೋದರ ಸಹೋದರಿಯರೇ, ಇವತ್ತು ಬೈಬಲನ್ನು ಮುಂದೆ ಇಟ್ಟುಕೊಂಡು ಮುಟ್ಟಿಕೊಂಡು ಆ ಮಾರ್ಚ್ 1ರಿಂದ ಇಲ್ಲಿಯವರೆಗೆ ಅಥವಾ ಇನ್ನು ಮುಂದೆ ಬರುವಂಥದ್ದು ನನ್ನ ಮುಖಾಂತರ ಎಷ್ಟು ದಿವಸ ಯೂಟ್ಯೂಬನ್ನು ದೇವರು ನಡೆಸ್ತಾರೆ ಎಂಬುದಾಗಿ ಗೊತ್ತಿಲ್ಲ. ಅಲ್ಲಿವರೆಗೆ ಸತ್ಯವೇ ಬರುತ್ತದೆ. ನನ್ನ ಬಾಯಿಯಲ್ಲಿ ದೇವರ ಆಶೀರ್ವಾದ ಮಾಡಿದ್ದಾರೆ, ಮಾಡುತ್ತಲೇ ಇದ್ದಾರೆ. ಆದ್ದರಿಂದ ಪ್ರತಿ ದಿವಸದ ಸಂದೇಶವನ್ನು ಕೇಳಿ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಇದೇ ಭಾಗವು ನಾಳೆಯೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸದ ಸಂದೇಶ ಭಾಗವನ್ನು ನನ್ನ ಸಹೋದರ ಸಹೋದರಿಯರಿಗೆ ಚೆನ್ನಾಗಿ ಅರ್ಥವಾಗುವಂತೆ ತಿಳಿಸಲು ನೀವು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲಿಯಾದರೂ ಇವರು ತಪ್ಪಿ ಹೋಗಿದ್ದರೆ ಅದನ್ನು ಕೇಳಿ ಸರಿಪಡಿಸಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅದೇ ಮಾರ್ಗದಲ್ಲಿ ಮಕ್ಕಳನ್ನು ನಡೆಸಿ ಮಕ್ಕಳು ಕೂಡ ನಿಮ್ಮಿಂದ ಆಶೀರ್ವಾದ ಹೊಂದುವಂತೆಯೂ ಅವರು ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆಯೂ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ನೀವು ಮಾಡಿದಂಥ ಮಾಡುತ್ತಿರುವ ಎಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.